ಬಿ ಜೆ ಪಿ ಅವ್ರ ವಿರುದ್ಧನೇ ಬೈತಾರೆ, ಮತ್ತೆ ಒಳ್ಳೆಯವ್ರನ್ನೇ ಸೇರಿಸ್ಕೊಳ್ತಾರೆ.
ಅದು ರಾಜಕೀಯ ವಿಷಯ, ನನಗೇನು ಸಂಬಂಧಪಟ್ಟದ್ದಲ್ಲ. ಅದು ಅವರೇ ಉತ್ತರ ಕೊಡಬೇಕು, ಅವರೇ ಹೇಳಬೇಕು. ಬಿ ಜೆ ಪಿಗೆ ನನಗೆ ಏನೂ ಸಂಬಂಧ ಇಲ್ಲ.
ಹಾಂ, thank you sir.
ಇನ್ನೊಂದು ವಿಷಯ ಹೇಳಬೇಕು,
ಸರಿ.
ಬಾಗಲಕೋಟ್ನಲ್ಲಿ, ಈ ಬಾಗಲಕೋಟೆ ಜಿಲ್ಲೆಯಲ್ಲಿ ಬಂಗ್ಲಾ ಮುಸ್ಲಿಮರ ಪ್ರವೇಶ ಮಾಡ್ತಾ ಇದ್ದಾರೆ. ಸೊ ಬಂಗ್ಲಾ ಮುಸ್ಲಿಮರ ಪ್ರವೇಶ ಮಾಡಿದ್ದನ್ನು ಈಗಾಗಲೇ ಹಲವು ಸಂಘಟನೆಗಳು ಎಸ್ ಪಿ ಅವರಿಗೆ, ಡಿ ಸಿ ಅವರಿಗೆ ಗಮನಕ್ಕೆ ತಂದಿದ್ದಾರೆ. ಆದರೆ ಇಲ್ಲಿಯವರೆಗೆ ಯಾವುದೇ ಕ್ರಮ ತಗೊಂಡಿಲ್ಲ. ಸೊ ಮುಂದಿನ ದಿನಗಳಲ್ಲಿ ಬಾಂಗ್ಲಾದೇಶಿಯವರನ್ನ ಹುಡುಕಿ ಹುಡುಕಿ ನಾವು ಪೊಲೀಸರಿಗೆ ಒಪ್ಪಿಸಬೇಕಾಗತ್ತೆ ಅಂತನ್ನುವಂಥ ಎಚ್ಚರಿಕೆಯನ್ನು ನಾನು ಕೊಡ್ತಾ ಇದ್ದೇನೆ. ಸೊ ಇದು ಬಹಳ ಡೇಂಜರಸ್. ಇದು ಬರೇ ಎಸ್ ಪಿ, ಡಿ ಸಿ ಅಥವಾ ಇನ್ಯಾವುದೋ ಎಮ್ ಎಲ್ ಎ, ಎಂ ಪಿಗಳ ಪ್ರಶ್ನೆ ಅಲ್ಲ, ಇದು ಇಡೀ ಸಮಾಜದ ಪ್ರಶ್ನೆ ಇದೆ. ಅವ್ರು ಹೇಗೆ ಬರ್ತಾ ಇದ್ದಾರೆ, ಎಲ್ಲಿ ಬರ್ತಾ ಇದ್ದಾರೆ, ಅವ್ರ I D ಏನು, ಅವ್ರ ವೋಟರ್ ಕಾರ್ಡ್ ಏನು, ಅವ್ರು ಎಲ್ಲಿ ವಸತಿ ಮಾಡ್ತಾ ಇದ್ದಾರೆ, ಯಾರು ಆಶ್ರಯ ಕೊಡ್ತಾ ಇದ್ದಾರೆ, ಇದನ್ನೆಲ್ಲವನ್ನೂ ಕೂಡ ತಪಾಸಣೆ ಮಾಡಿ ಪ್ರಕ್ರಿಯೆ ಮಾಡಿ ಅವ್ರನ್ನ ಒದ್ದು ಹೊರಗೆ ಹಾಕಬೇಕು ಅಂತನ್ನುವಂತ ಹೇಳ್ತೀನಿ. ನೀವು ಹಾಕಲಿಲ್ಲ ಅಂದ್ರೆ ನಾವು ನಮಗೆ ಗೊತ್ತು ದಾರಿ ಹೇಗೆ ಅವ್ರನ್ನ ಒದ್ದು ಹೊರಗೆ ಹಾಕೋದು. ಸೊ ಬಾಂಗ್ಲಾದೇಶಿ ಮುಸ್ಲಿಮರ ಪ್ರವೇಶ ಆಗಿದೆ, ಆಗ್ತಾ ಇದೆ, ಅಲ್ಲಿ ಎಲ್ಲೆಲ್ಲಿ ಇದ್ದಾರೆ ಅಂತನ್ನುವಂಥದ್ದು ಕೂಡ ಗೊತ್ತಿದೆ. ಸೊ ಅವರನ್ನು ನೀವು ಹದ್ದು ಬಸ್ನಲ್ಲಿ ಇಡಬೇಕು, ಅವರನ್ನು ಹೊರಗೆ ಹಾಕಬೇಕು ಅಂತನ್ನುವಂಥದ್ದು ನಾನು ಹೇಳ್ತೀನಿ.